ಚಲೋ ಮಾಡಾಕತ್ತಾಳ ಗದ್ದಲ.
ಹಾ ಹಾ ಹೌದು.
ಹೊತ್ತು ಮನಿಗೆ ಏನ ತಂದಿ ಚೀಜ?
ಹಾ ಹಾ ಒಟ್ಟ ಹಿಡ್ದು ಬಿಟ್ಟು ಹಿಡ್ದು ಬಿಟ್ಟು ಮಾಡಾಕತ್ತಾಳ ದುರ್ಗಿ.
ನೋಡು, ನೀ ದೊಡ್ಡ ಕೆದಿ ಅಂತ ನಿನ್ನ ಕುಂಬಿ ಮ್ಯಾಲ ಕುಂದ್ರಿಸಿವ್ ನಾವ.
ಹೌದು.
ನೀ ಎಲ್ಲ ದೊಡ್ಡ ಕೆದಿ ಕರೆ.
ಹಾ ಹಾ
ಹಿಂದಕ್ ಸರ್ದ ಮತ್ತೆ ಅಲ್ಲಿ ಮಾಸ್ತರ್ ಬರ್ರಿ. ಹೌದಲ್ಲ?
ಹೌದ್ರಿ.
ನೀ ಎಲ್ಲ ಶಾನೆ ಕೆದಿ, ದೊಡ್ಡ ಕೆದಿ ಕರೆ.
ಹಾ ಹಾ
ನೀ ಎಲ್ಲ ತಾಯಿ ಅಂದ್ರ ದೊಡ್ಡ ಕೆದಿ ಅಂತ ನಿನ್ನ ಕಡಿಮೆ ಅಂತ ಹೇಳಿಲ್ಲ ನಾವ.
ಹೇಳಿಲ್ಲ.
ನೋಡು, ನಿನ್ನ ಎಲ್ಲ ಗಡಿಗೆ ತುಂಬಾ ಹಾಲದಾವ.
ಹೌದಲ್ಲ?
ಹೌದಲ್ಲ?
ಹೌದ್ರಿ.
ಗಡಿಗೆ ತುಂಬಾ ಹಾಲದಾವ ಅಂದ್ರ ಕಣ್ಣು ಕಿಸ್ಕೊಂಡ್ ನೋಡ್ಕೋತ ಕೂತ್ರ ಮೊಸರು ಆಕತೆ ಕಾಕ?
ಆಗುದಲ್ಲ.
ಏನ್ ಬೇಕು?
ಒಂದ್ ಹನಿ ಹೆಪ್ಪ ಬಿಡ್ಬೇಕಲ್ಲಿ.
ನೋಡು, ಹಾಲಿನೊಳಗ ಹೆಪ್ಪು ಬಿಟ್ಟಾಗ ಮೊಸರು ಆಕೈತಿ.
ಹೌದು.
ಹೌದಲ್ಲ?
ಹೌದ್ರಿ.
ಹಂಗ ಕಣ್ ಕಿಸ್ಕೊಂಡ್ ನೋಡ್ಕೋತ ಕೂತ್ರ ಏನ್ ಆಕೈತಿ?
ಏನಾಕತ್ ಕೆಟ್ಟ ಹೊಕ್ಕಾವ.
ಕೆಟ್ಟ ಹೊಲಸ ಹಿಡಿದು ಗಟ್ರ ಚಾಲು ಆಕೈತಿ.
ಹಾ ಹಾ ಹೌದ್ರಿ.
ಹೌದಲ್ಲ? ಹೆಪ್ಪ ಅಂದ್ರ
ಅದ ಅಪ್ಪ ಅಂದ.
ಅಪ್ಪ ಅಂದ.
ಹಾ ಹಾ
ಹಾ, ಅದ್ ಹೆಪ್ಪ ಹಾಕಿದಾಗ ಮೊಸರ ಮಜ್ಜಿಗಿ ಹಕ್ಕ ಕಡಗೋಲ್ ಹಾಕಿ ಕಡದ್ರಾಗ ಬೆನ್ನಿ.
ಹೌದಲ್ಲ?
ಹಾ
ಹಾ, ಕಡದಾಗ ಬೆಣ್ಣೆ ಬರುದು, ಅದ್ರಾಗ ನೀ ಕಡಿಯಾಕ ಬಾಳ.
ಏನ ಬರ್ಲಾರ್ದ ಬೆನ್ನಿ ತೆಗ್ಯಾರ ನಾವ.
ಹಾ ಅಂತಾರ ನೀವು ಬಾಡ್ಡೆ ಮೀನ್ದವ್ರು ನೀವು.
ಹಾ, ಹಂಗ ಕಡದಕ್ಷಿಂದ. ಹೌದಲ್ಲ?
ಹೊಡೆ
ಯಾಕಂದ್ರ ಬಾಳ ಮಾತಾಡ್ಯಾರ ಸಣ್ಣ ಹೋರಟೆ.
ಹೊಡೆವಲ್ಲಿ ಒಂದೊಂದ ಅಲ್ಲಿ. ಏ ಟರ್ರ
ಏ ಏ ಬಿಡೋದಲ್ಲ.
ಹೊಡದಲ್ಲ.
ಹತ್ತು ಮಣಿದ್ರ ಜಾಡ್ಸಾವನ ಕಟ್ಯಾವನ ಗುಮ್ಮವನ ಜಾಡ್ಸ ಬಿಡಿ ಬ್ಯಾಡ.
ಹತ್ತು ಮಾಡಿದ್ರ ಜಾಟವನ್ನ ಜಾಟ್ಯಾವನ ಸೋಮವನ
ಹಾ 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 ನಿನ್ನ ಟಾಪ್ ಟಬಲ್ ಅಂದಿತ್ತು.
ಟೊಬ್ ಟಬಲ್ಲ. ಹಾ
ಹರಹ ಹಾಗೆ
ಗ ಗಾಗೆ ಗ ಏ ಹಾ
ಸವಾಲಂತ ಹಾಕ ಬ್ಯಾಡ ಸರತಿ, ಹವಾ ಬಿಟ್ಟ ತೇಕ ಬ್ಯಾಡ ಜೋಗತಿ, ಹವಾ ಬಿಟ್ಟ ತೇಕ ಬ್ಯಾಡ ಜೋಗತಿ.
ಅವ ಬೆಟ್ಟ ತೇಕ ಬ್ಯಾಡ.
ಏ ನಾವಂದ ಕೇಳತನ ಹೇಳಕ ಬ್ಯಾಡ ಬರತೆ,
ಸಾವುತನ ಹೇಳ ನೌಕ ಬ್ಯಾಡ ಬರತೆ. ಗಾಗೆ ಗಾಗೆ ಏ ನಾವಂದ ಕೇಳತನ ಸಾವುತಾನ ಹೇಳ ನೌಕ ಬ್ಯಾಡ.
ಕೇಳತನ ಸಾಯೋ ತಾನ ಹೇಳ ನೌಕ ಬ್ಯಾಡ ಗರತೆ.
ಕೆದರಿ ಕ್ಯಾರ ಹಾಕೊಂಡ ಕತ್ತಿ ಬೆದರಿ ಹೋಗಿ ಮಕ್ಕೊಂಡಲ್ಲಿ ಸತ್ತಿ, ಬೆದರಿ ಹೋಗಿ ಮಕ್ಕೊಂಡಲ್ಲಿ ಸತ್ತಿ.
ಬೆದರಿ ಹೋಗಿ ಮಕ್ಕೊಂಡ
ಏ ಇದರ ಬಂದ ಕೆದ ಪದರ ಉಳಿಯಲಿಲ್ಲ ನೆದರ ತಕ್ಕ ಎತ್ತೆ.
ನೆದ್ರ ತಕ್ಕ ಗಾಗಿಯ ಗಾಗಿಯ
ಏ ಇದರ ಬಂದ ಕೆದ ಪದರ ಉಳಿಯಲಿಲ್ಲ ನೆದರ ತಕ್ಕ ಎತ್ತೆ.
ಗಾಗಿಯ ಗಾಗಿಯ
ಇರಿ ಬ್ಯಾಗಿ ಸಕ್ಕರೆ ಗುಡ್ಡಕ ಮೇತೆ ತೊರಬಿನ್ಯಾಗ ಎಷ್ಟ ಮಕ್ಕಳ ಹೆತ್ತಿ, ತೊರಬಿನ್ಯಾಗ ಎಷ್ಟ ಮಕ್ಕಳ ಹೆತ್ತಿ. ಏ ತರ್ಬಿ ಕೇಳತನ ಸರ್ಬಿ ಸೊತ್ತ ಬೇಡ ಹರಿಬಿ ಹೋತ ಕೆತ್ತೆ. ಏ ಸರ್ಬಿ ಕೇಳತನ ಸರ್ಬಿ ಸೊತ್ತ ಬೇಡ ಹರಿಬಿ ಹೋತ ಕೆತ್ತೆ.
ಗಾಗಿಯ ಗಾಗಿಯ ನಾಡಿಗೆ ಯಾವ್ದೆಳ
ಯಾವ್ದೆಳ ನಡುನೆತ್ತೆ ಕಾಡಿನ್ಯಾಗ ಒಗದಿ ಏನವತ್ತೆ, ಕಾಡಿನ್ಯಾಗ ಒಗದಿ ಏನವತ್ತೆ.
ಆಹಾ
ಏ ಬಾಡಿಗೆ ಕತ್ತಿ ಹಾಡಿಗೆ ತೋಡ್ಕೊ ಉಣ್ಕ ಉಂಡ ಗೊತ್ತೆ.
ಗಾಗಿಯ ಗಾಗಿಯ
ಏ ಹೊಸೂರ ಕತ್ತಿ ಹಾಡಿಗೆ ತೋಡ್ಕೊಡ ಉಣ್ಕ ಉಂಡ ಗೊತ್ತೆ.
ಗಾಗಿಯ ಗಾಗಿಯ
ಹೆಸರಾತ ಬಾಡಿಗೆ ಊರ ಕೀರ್ತಿ, ಅಲ್ಲಿ ಬಕ್ಕೈ ಮುತ್ತನ ಕೀರ್ತಿ, ಅಲ್ಲಿ ಬಕ್ಕೈ ಮುತ್ತನ ಕೀರ್ತಿ.
ಆಹಾ ತ್ರಾಸಪ್ಪ ಇಲ್ಲ ತ್ರಾಸಿಲ್ಲ ಮಲ್ಲನ ಹೇಳ ಎಂತ
ಮಲ್ಲನ ಹೇಳ ಎಂತ ದರ್ತೆ.
ಗಾಗಿಯ ಗಾಗಿಯ ಏ ಪ್ರಾಸಪ್ಪ ಇಲ್ಲ ತ್ರಾಸಿಲ್ಲ ಮಲ್ಲ ಹೇಳ ಎಂತ ದರ್ತೆ. ಗಾಗಿಯ ಗಾಗಿಯ ಏ ಪ್ರಾಸಪ್ಪ ಇಲ್ಲ ತ್ರಾಸಿಲ್ಲ ಮಲ್ಲ ಹೇಳ ಎಂತ ದರ್ತೆ.
ಹೇಳದೆ
ಗಾಗಿಯ ಗಾಗಿಯ ಏ ಹಾ.
ಆಗ ಏ ಆ
ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ.
ಹಾ ಹಾ ಹೌದ್ರಿಪ್ಪ.
ಅದಕ್ಕೆ ಮಾತು ಬರುವ ಒಂದು ಮಾತನ್ನ ಹಿಂಗೆ ಹೇಳ್ತಾರೆ,
ಹೆಂಗ್ ಹೇಳ್ತಾರ ತಮ್ಮ?
ಸಾಲವನ್ನು ಕೊಂಬುವಾಗ ಹಾಲು ಹೈನವನ್ನು ಉಂಡಂತೆ,
ಹಾಲ ಹೈನು ಉಂಡಂತೆ.
ಸಾಲವನ್ನು ಕೊಂಬುವಾಗ ಹಾಲು ಹೈನವನ್ನು ಉಂಡಂತೆ, ಸಾಲಗಾರನು ಬಂದು ಸೆಳೆದೊಯ್ಯುವಾಗ ಕಿಬ್ಬತ್ತಿಯ ಕೀಲ ಸರದಂತೆ ಸರ್ವಜ್ಞ ಅಂದಾರ.
ಹೌದು ಅಂದಾರೆ.
ಮಾಸ್ತರ್, ಸಾಲ ಮಾಡಾಕ ಬರ್ತೈತಿ, ಸಾಲ ಮಾಡಿ ಸೆರೆ ಕುಡಿದು ಗಡ್ಡನ್ಯಾಗ ಬೀಳಾಕ ಬರ್ತೈತಿ, ಆದ್ರೆ ಮಾಡಿದಂತ ಸಾಲ ತೀರ್ಸೋದು ಬಹಳ ಕಠಿಣ ಐತಿ.
ಆ ಬರ್ತೈತಿ, ಬೀಳಾಕ್ ಬರ್ತೈತಿ, ಬಾಳ ಬಿರ್ರಿ ಐತಿ.
ಹಂಗ ಪ್ರಶ್ನೆ ಕೇಳಾಕ ಬರ್ತೈತಿ, ಕೇಳಿದಂತ ಪ್ರಶ್ನೆಗೆ ಉತ್ತರ ಹೇಳುದು ಬಹಳ ಕಠಿಣ ಐತಿ ಓ ಮಾಸ್ತರ.
ಹಾ ಆಹಾ ಬಾಳ ಬಿರ್ರಿ ಐತಿ ನನ್ನ ಬುಲ್ಬುಲ್.
ಆ ವಿಚಾರ ತಿಳ್ಕೊಲ್ಲ, ತಿಳಿಲಾರ್ದ ಹೆಣ್ಣು ಹೆಚ್ಚು ಮಾಡ್ಲಾಕತ್ತಿ ಅಂತ ಹೇಳಾಕತ್ತೇನೆ ನಿನಗನ.
ಹೌದ್ರಲ್ಲ? ಆಹಾ ಸುಳ್ಳ ಅದ್ರಾಗ ಮಂಡ ಸಡ್ ಹೊಡೆದ್ರಾಗ ಹೆಚ್ಚ ಮಾಡಾಕಿ.
ಎದ್ರಾಗ ಹೆಣ್ಣು ಹೆಚ್ಚು ಮಾಡಿದಿ ನೀನು ಅಲ್ಲ ಮಾತ.
ಹಾ ಹೌದ.
ಯಾವ ಮಾತು ಮಾತಾಡಿದ್ರಿ ಹೆಣ್ಣು ಹೆಚ್ಚಾಕತ್ತೆ ಅನ್ನೋದು ಅರ್ಥ ಮಾಡ್ಕೊಲ್ಲ.
ತಿಳ್ಕೊಲ.
ನಾ ಏನು ಕೇಳಿದ್ದೀನಿ ನಿನಗ?
ಏ ಕೇಳಿರ್ಪ,
ಪ್ರಥಮದಲ್ಲಿ ಪರಮಾತ್ಮನ ಹುಟ್ಟಿಸಿದವರೇ ಯಾರೂ ಇಲ್ಲ.
ಯಾರು ಇಲ್ಲ ಅಂತ ಹೇಳಿವ.
ಮಚ್ಚ ಪುರಾಣ ಭಾಗ ಒಂದು ಪೇಜ್ ನಂಬರ್ ಆರು ಮಾಸ್ತರ.
ಹೌದ್ರಿ.
ಪರಮಾತ್ಮನು ಪ್ರಕಟನಾದನು ಶೂನ್ಯದ ಬಸಿರನ್ನು ಬಗೆದು ಪೂರ್ಣಾತ್ಮನು ಪ್ರಕಟನಾದನು, ಇವನನ್ನು ಹುಟ್ಟಿಸಿದವರು ಯಾರು ಇಲ್ಲ.
ಆಹಾ. ಹೌದು. ಆಹಾ.
ಇವನಿಗೆ ಮುಂದೆ ಸ್ವಯಂ ನಾರಾಯಣನು ನಾಮಕರಣ ಬಂದಿತ್ತು ಅಂತ ನಾ ಕೇಳಿದ್ ನಿನಗೆ.
ಹೇಳಿದ್ದೀವ್ರಲೆ.
ಹಿಂಗ ಆದಿಶಕ್ತಿ ದೊಡ್ಡಾಕಿದಾಳು, ಆದಿಶಕ್ತಿನ ಹುಟ್ಟಿಸಿದವರು ಯಾರು ಇಲ್ಲ, ಆಕಿಲಿಂದ ಜಗತ್ತು ನಿರ್ಮಾಣ ಆಗೈತೆ ಅನ್ನುವಾಗ ಯಾವ್ದಾರ ಶಕ್ತಿ ಹೆಸರು ಹೇಳೋ ಮಾಸ್ತರ ನಿನ್ನೆ.
ಹಾ. ಅದಾಳ. ಹಾ. ಹೌದ್ರಲೆ.
ಅದನ್ನ ಬಿಟ್ಟಾನು ಬರೇ ಹರಿಯಾಣ ಆತ, ಬಸ್ತಾನೆ ಆತ, ಹಳೆ ಮೋಡ್ಕ, ಹಳೆ ಕೆಬಣ, ಹಳೆ ತಗಡ, ಹಳೆ ಬಾಟ್ಲೆ ಹಳೆ ಬಾಟ್ಲೆ ಅಂತ ನಡ್ಸ್ಯಾನ.
ಬೆಟ್ಟಾನ. ಹಾ. ಹಾ, ಬ್ಯಾಡಿದೆ. ಹ್ಮ್.
ಏನೋ ಮಾಸ್ತರ ನಿಂದು?
ಆಹಾ.
ಆ
ಏನು ನಿಂದ ಕಿಟಿ ಕಿಟಿ
ಏನ್ ತೆಲ್ತಾಪ್ ನಿಂದು?
ಎಟ್ಟರ ತಿಂಡಿ ನಿಂದು ನಮ್ಮ ಜೋಡಿ.
ಎಲ್ಲ ಅಲಾಸ ಅಲ್ಲ, ನೀ ಅಲಾಸ ಅಲಾಸ ನನಗೆ ಅಲಾಸ ಅಲಾಸ ಮಾಡಿ.
ಆ, ಇಲ್ಲಪ್ಪ, ಇಲ್ಲ ಬಿಡ.
ಅದಕ್ಕೆ ವಿಚಾರ ತಾತ್ಪರ್ಯ ಅರ್ಥ ಮಾಡ್ಕೋ.
ಆಹಾ. ಹೌದಾ?
ನಿನ್ನಿಂದ ಜಗತ್ತೇನಾರ ನಿರ್ಮಾಣ ಮಾಡುವಂಗಿದ್ರ ಮುಂದೆ ಮಾತಾಡ.
ಆಹಾ. ಮಾತಾಡ.
ನೀ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನ ಶಕ್ತಿ, ಮಾಯಾಶಕ್ತಿ, ಸ್ವಯಂ ಶಕ್ತಿ ನಮ್ಮಪ್ಪ ಹುಟ್ಟಿಸಿಬಿಟ್ಟ ನಿನ್ನ.
ಹೌದ. ಬೆಟ್ಟಾನು
ಬೀಜಂ ಬ್ರಹ್ಮ ಯವನಿಯಂ ವಿಷ್ಣು ನಿರ್ಬೀಜಂ ಶಿವನು.
ಅಂದಾರ.
ಹಿಂಗೇನಾರು ನಿಮ್ಮ ಹೆಣ್ಮಕ್ಳಿಗೆ ಅಂದಾರ?
ಹ.
ಬೀಜಂ ಲಕ್ಷ್ಮಿ ಬ್ರಹ್ಮಂ ಸರಸ್ವತಿ ನಿರ್ಬೀಜಂ ಸರಸ್ವತಿ ಅಂತ ಏನ್ ಅಂದಾರ?
ಹ್ಮ್. ದುರ್ಗಾವತಿ ಅಮ್ಮಮ್ಮ. ಹ. ಏನ್ರ ಅಂದಾರ? ಯಾರಿಗೆ ಅಂದಾರ?
ಅನ್ನಕ್ ಸಾಧ್ಯ ಇಲ್ಲ ಮಾಸ್ತರ.
ಇಲ್ಲ ಇಲ್ಲ.
ಒಟ್ಟ ನಿನ್ನ ಹೆಣ್ಣ ಗಂಡಿನ ಬಿಟ್ಟು ಮುಂದೆ ಬಂದು ಬೆಳೆದು ತೋರ್ಸು.
ಹಾ. ತೋರಿಸ್ರ.
ಕಟ್ಟಿ ಚೋರ್ಸ್. ಈಗ ದೂರ ಸರಿಯಾಗಿ ಹಿಂದೆ ದುಬ್ದಾಗ ಬಿಡಾಕ್ತಾಳ ನಿನ್ನ.
ಹೇಳ ನೋಡು.
ಹಾ, ವಿಚಾರ ತಿಳ್ಕೊಲ್ಲ.
ಹಾ. ತಿಳ್ಕೊ.
ಇವತ್ತು ನೋಡು ಹೆಂಗ್ ಹೇಳ್ತನಪ್ಪ ಅಂದ್ರ, ಈ ಸೃಷ್ಟಿ ತಯಾರು ಮಾಡ್ಬೇಕಾದ್ರೆ
ಹಾ. ಆದ್ರಿ ಹೆಂಗಾತ್ರಿ?
ಇವತ್ತ ನಮ್ಮಪ್ಪ ಈ ನೀರಿಗೆ ಹೆಪ್ಪು ಕೊಟ್ಟಾನ.
ಹಾ. ಹೆಂಗ್ ಕೊಟ್ರಿ?
ಹೆಂಗ್ ಕೊಟ್ಟ ಬಂದ್ರ ಅದೇ ನಾರಾಯಣ ಏನ್ ಮಾಡ್ಯಾನ, ತನ್ನ ಬಲಗಡೆ ಹೆಪ್ಪಲಿನಿಂದ ನೀರನ್ನು ಹುಟ್ಸ್ಯಾನ.
ಹೆಂಗ? ಏನ್ ಮಾಡ್ಯಾನ? ನೀರ್ ಹುಟ್ಸ್ಯಾನ,
ನೀರಿನೊಳಗೆ ತನ್ನಲ್ಲಿರ್ತಕ್ಕಂಥ ವೀರ್ಯವನ್ನು ಬಿಟ್ಟಾನ.
ಬೆಟ್ಟಾನ.
ಸಾವಿರ ವರ್ಷ ನಂತರ ಒಂದು ಹಂಡ ಆಯ್ತು.
ಹೌದು.
ಆ ಹಂಡನ ಒಡೆದ ಮೂರು ಭಾಗ ಮಾಡಿದ.
ಯಾವ್ಯಾವ ಮಾಡ್ಯಾನ್ರಿ?
ಮ್ಯಾಲಿಂದ ಸ್ವರ್ಗ ಆಯ್ತು, ತೆಳಗಿಂದ ಪಾತಾಳ ಆಯ್ತು, ನಡುವಿಂದ ಭೂಮಿ ಆಯ್ತು.
ಭೂಮಿ ಆಗೈತಿ.
ನಮ್ಮಪ್ಪ ನೀರು ಹುಟ್ಟಿಸಿ ನೀರಾಗಿ ಬೀಜ ಬಿಟ್ಟು ಭೂಮಿ ತಯಾರು ಮಾಡ್ಯಾನು.
ಹಾ. ಹೌದ. ಬೀಜ ಬಿಟ್ಟ ತಯಾರ್ ಮಾಡ್ಯಾನ.
ನಿಮ್ ಹೆಣ್ಮಕ್ಳು ಯಾರ ನೀರು ಹುಟ್ಟಿಸಿ ನೀರಾಗಿ ಬೀಜ ಬಿಟ್ಟು ಭೂಮಿ ತಯಾರು ಮಾಡೋರ್ ಇದ್ರೆ ಹೇಳಲ್ಲ.
ಹಾ ಹಾ. ಏ, ಹೆಣ್ಮಕ್ಳ ಕಡೆ ಎಲ್ಲಿ ಬೀಜ ತರ್ತೇವ ನೀನ್? ಹುರ್ ಬೀಜನ ಹಡ್ಡಿ.
ಹೆಣ್ಮಕ್ಳು ಬೀಜ
ಹೆಣ್ಮಕ್ಳ ಕಡೆ ಬೀಜ ಎಲ್ಲೋ ಅಪ್ಪ, ಗಂಡು ಮಕ್ಕಳ ಕಡೆ ಭೂ ಬೀಜ ಅದಾವ.
ಹಾ ಹಾ ಎಂತ ಬೀಜ?
ಎಂತ ಬೀಜ ಅದಾವ ಈ ಗಂಡು ಮಕ್ಕಳ ಕಡೆ? ಎಂತ ಬೀಜ ಅದಾವ ಅಂದ್ರ ಹುರಿದ ಬಿಟ್ಟಿದ್ ಬಿತ್ತಿದ್ರ ತರದ ನಾಟು ಅಂತ ಬೀಜ ನಮ್ಮೂ ಅದಾವು.
ಹಾ ಅಲ್ರಿ ಹಿರಿಯರ, ಬೀಜ ಇರ್ತಕ್ಕಂಥದ್ದು ಗಂಡಿನಲ್ಲೇ ಐತಿ.
ಹ್ಮ್. ಐತಿ.
ಬೀಜಂ ಬ್ರಹ್ಮ ಯವನಿಯ ಮಿಷ್ಟು ನಿರ್ಬೀಜಂ ಶಿವನು ಅದಕ್ಕೆಂದಾರ.
ಹಾ. ಅಂದಾರ.
ಮತ್ತೆ ನಿಮ್ ಹೆಣ್ಮಕ್ಳ ಕಡೆ ಬೀಜ ಇದ್ರೆ ತೋರ್ಸ್ಬಾ ನೋಡೋಣ ಬೀಜ.
ತೋರ್ಸ್ಪ ನಿನ್ನ ಬೀಜ. ಏನ ಏನ ನೀನು ಕರ್ಬೀಜ ಹಡ್ಡಿ ಬಂದಾಳ.
ಬಿಡ ನೀರಾಗ ಬಿಡ.
ನಮ್ಮ ಕಾಕ ಎದ್ದು ಬಾಲೆ ಕಾಕ, ನೀನೇ ಎದ್ದು ಬಾಕಿ ಮತ್ತದಿ ಹಗಲೆಲ್ಲ ಕರಿಯ ಕರಿಯ ಏನಂತಾರ ಬಾಯ್ಕಿ.
ಇಲ್ಲ ನಿನಗ ಅಲ್ಲದ,
ಅಲ್ಲಿ ಕೂತಾನ ಉಸಿಕಿನಾಗ ಟೋಪಿಗೆ ವಾಲ ಕಾಕ,
ನಿನಗ ಅಲ್ಲದ, ನಿನಗ ಇಲ್ಲ ಅಲ್ಲ.
ಅವ ಪೆಟ್ಟು ಹಚ್ಕೊಂಡ ನನಗೆ ನಮ್ಮ ಕಾಕ. ಅದಕ್ಕೆ ವಿಚಾರ ತಾತ್ಪರ್ಯ ಹಿಂಗೈತಿ ಮಾಸ್ತರ.
ಹಾ ಹಾ ಆಯ್ತ್ರಿ,
ಆ ಕರನ್ ಅವ್ರ ಕಾಗದ ಮೇಲತ್ತ ಹಿಂಗೈತಿ ಅದು.
ಇರ್ಲಿ ಇರ್ಲಿಪ್ಪ.
ಹ್ಮ್ ಅದಕ್ಕೆ ವಿಚಾರ ತಾತ್ಪರ್ಯ ಹಿಂಗೈತಿ.
ಹೌದು.
ಅದಕ್ಕೆ ನನಗೆ ಕರಿಯ ಕರಿಯ ಅನ್ಬೇಡ ನೀ.
ಏ ನಿಮಗ ಅಂದಿರಪ್ಪ, ನೀ ಪೆಟ್ಟ ಹಚ್ಕೊಂಡ್ ನೋವು ಮಾಡ್ಕೋಬೇಡ.
ಹಾ ಹ್ಮ್ ಹೌದಿಲ್ಲ?
ಇಲ್ಲ ನಾ ಅವ್ರಿಗೆ ಅಂದ ನಾಳ. ಹಾ ಹಾ
ಅದಕ್ಕೆ ಹೆಣ್ಣಿಗೆ ಗಂಡಿಗೆ ಬಾಳ ಶೆಟ್ ಬಂದೈತಿ ಅವ ಕಾಕಾಗ ಬಂದ ಕಾಕ.
ಏ ಕಾಕ ನಿನಗ ಅಂದಿಲ್ಲಪ್ಪ, ನೀ ಸನಿಯಕ್ ಬರ್ಬೇಡ, ನಮ್ಮ ಮೊದಲು ಅಂಜಿಕ್ ಬರ್ತೈತಿ.
ಅದಕ್ಕೆ ಹೆಣ್ಣಿಗೆ ಗಂಡಿಗೆ ಬಹಳ ವ್ಯತ್ಯಾಸ ಐತಿ.
ಹಾ ಆಯ್ತ್ರಲ್ಲ.
ಹಾ
ನೋಡು, ಏನು ಪ್ರಶ್ನೆ ಕೇಳಿದ್ರ ಅಂದ್ರ ಬಾಣಿ ಅದಾವು, ಬಾಣಿ ಒಳಗ ಪ್ರಪ್ರಥಮದಾಗ ಯಾರ ಅದಾರ ಅಂತ ಕೇಳಿದ್ರ ಅವ್ರು.
ಹಾ ಹಾ ಯಾರ ಅಡ್ಕೊಂಡ್ ಕೂತಾರ ಕೇಳಿ ಎಲ್ಲಮ್ಮ ತಾಯಿ ಪರಶುರಾಮ ಬೆನ್ನ ಹತ್ತಿ ಕಾಡುವಾಗ ಹೋಗಿ ಡೊಕ್ಕೊಂಡ್ ಕೂತಾಳಂತ ನಾ ಹೇಳಿನಿ.
ಮುಚ್ಕೊಂಡ್ ಅಡ್ಕೊಂಡ್ ಕೂತಾರ ಅಂತ ಹೇಳಿದ್ರ. ಹಾ ಹಾ ಹೇಳಿದ್ದಿರ್ಲೆ.
ಏ ಎಲ್ಲಮ್ಮ ತಾಯಿ ಕುಂಡ್ರಿಕ್ಕಿಂತ ಮೊದಲು ಯಾರು ಕೂತಾರಂತ ಅವ್ ಮತ್ತೆ ಹೊಳ್ಳಿ ನನಗೆ ಕೇಳ್ತಾನ.
ಹಾ ಅಲ್ಲ ಹಂಗ.
ಏ ಮಾಸ್ತರ ಉಡ್ದ ಗತಿ ಯಾರ್ದವ ನಾಲಿಗೆ ನಿನಗೆ ಅಲ್ಲ ಕೇಳೋದು ಕೇಳ್ತಿ ಒಮ್ಮೆ ಕೇಳ್ಬಿಡ್ಲ, ಅದನ್ನೊಮ್ಮೆ ಕೇಳೋದು ಅದನ್ನೊಮ್ಮೆ ಕೇಳೋದು ಮಾಡಬೇಡ.
ಹಾ ಹೌದ್ರಲೆ. ಹಾ ಕೇಳ.
ಎಲ್ಲಮ್ಮ ದೇವಿನ ತಂದು ಹುಡುಕ್ಯಾಡಿ ಕಡದತ್ತ.
ಹೌದ್. ಹಾ
ಯಾರಕ್ಕೆ ಕಡ್ದ ಸುದ್ದಿ ಯಾವಾಗ? ನೀ ಮಾತಾಡೋ ಸುದ್ದಿ ಯಾವಾಗ?
ಹಾ ಎಲ್ಲಿ ಎಲ್ಲಿ ಕಡ್ದಾನ, ಯಾವ್ರ ಕಡದ?
ಅಲ್ಲ ವಿಚಾರ ತಿಳ್ಕೊಲ್ಲ,
ಆಕಿ ಬಾನ್ಯಾಗ ಅಡ್ಕೊಂಡ್ ಕೂತಿಳ ಅಂದ್ರ ಆಕಿನ ಹೆಂಗ ಕಡದವ ಅಂತ ಕೇಳ್ತಾರ.
ವಿಚಾರ ವಿಚಾರ ಅಲ್ಲ, ಬಾಣ್ಯಾಗ ಅಡಕೊಂಡ್ ಕೂತ ಕಡ್ದಲ್ಲ ಅವ.
ಹಾ ಹೌದ್
ಜಮದಗ್ನಿ ನಿಮ್ಮ ತಾಯಿನ ರುಂಡ ಕಡಿ ಅಂದಾಗ ಕಡ್ದಾನ.
ಕಡದಾನ ಯಾವಾಗ್ರೆ?
ಯಾವಾಗ? ಈಕೆ ತಪ್ಪು ಮಾಡಿದಳು, ಈಕೆ ಮನಸ್ಸು ಚಂಚಲ ಆಗಿತ್ತ.
ಹಾ ಹಾ ಆಗಿತ್ತ.
ಆ ಚಂಚಲಾದ ಟೈಮ್ದಾಗ ಹೊಳ್ಳಿ ಎಕ್ಕಯ್ಯ ಜೋಗರ್ ಕಡೆ ಹೋಗಿ ರೋಗ ನಿವಾರಣೆ ಮಾಡ್ಕೊಂಡು ಬಂದಳು.
ಹೌದು. ಹಾ ಹಾ ಹೋಗಿ ಉದ್ಧಾರ ಆಗ್ಯಾಳ.
ಆ ಎಕ್ಕಯ್ಯ ಜೋಗರ್ ಕಡೆ ಹೋಗಿ ನೀವು ರೋಗ ನಿವಾರಣೆ ಮಾಡ್ಕೊಂಡ್ ಬಂದಳು ಹೊಳ್ಳಿ.
ಹೌದು
ಆ ಬಂದ ಮೇಲೆ ಇಟ್ಟು ನಾ ಇಂಥ ಉಗ್ರ ರೂಪದ ಶಾಪ ಕೊಟ್ಟರು ಸಹಿತ ನೀವು ಹೊಳ್ಳಿ ಮತ್ತೆ ತಿರುಗಿ ನನ್ನ ಬಂದು ನಿಂತಿದೆ ಅಂದ್ರ ಪರಶುರಾಮನ ಕರಿತಾನ.
ಹೌದು. ಹಾ ಹಾ ಹೌದು
ಮೊದಲಿಗೆ ಮೂರು ಮಂದಿ ಮಕ್ಕಳನ್ನ ಕರಿತಾನ.
ಹೌದ.
ಅವ್ರ ಮೂರು ಮಂದಿ ನನಗೆ ನನಗೆ ನಮ್ಮ ತಾಯಿನ ಕಡೆ ನುಗ್ಗುದಿಲ್ಲಪ್ಪ ಮಗ ಅಂದ್ರ ಅವ್ರು.
ಕಡಿಯಂಗಿಲ್ಲ ಅಂದ್ರ ಅವ್ರು
ನೀವು ಹೋಗ್ರಿ ಮಗಳ ಬಸ್ ಮಾಗೆ ಅಂತೇಳಿ ಸುಟ್ಟು ಬಿಟ್ಟ ಅವ್ರು.
ಸುಟ್ಟು ಬೂದಿ ಮಾಡ್ಯಾನ.
ನೇತ್ರಗಳನ್ನ ತೆಗೆದು ಸುಟ್ಟು ಬೂದಿ ಮಾಡ್ದ.
ಹೌದು
ಅವಾಗ ಪರಶುರಾಮನ ಒದರಿದ, ಏ ಮಗನ ನಿಮ್ಮ ತಾಯಿನ ಕಡಿ ಅಂದ.
ಹೌದು ಹೌದು ಹೌದ
ಒಂದು ಮಾಡ್ಲಿಲ್ಲ ದುಸ್ರಾ. ಹಾ ದುಸ್ರಾ ಮಾತಾಡ್ಲಾರ್ದ ತಾಯಿನ ಕಡ್ದು ಬಿಟ್ಟ.
ಹೌದು ಹೌದು.
ಶಬಾಷ್ ಮಗನ ಅಂದವು.
ಏನು ಬೇಡತಿ ಬೇಡ ಅಂದ ಮಾತ್ ಹೊಳ್ಳೆ.
ಶಬಾಷ್ ಮಗ ಏನ್ ಬೇಡ್ತಿ ಬೇಡ ಮಗನ ಅಂದಾಗ ನನ್ನ ತಾಯಿನ ಮರಳಿ ನಾನು ಕೊಡಪ್ಪ ಅಂದ.
ಹಾ ಹೌದು.
ನೋಡು ಎಂತ ಮಕ್ಕಳ ಪ್ರೀತಿ ಅಂತ ನೋಡಿದ ತಾಯಿನ ಮಾತು.
ನನ್ನ ಅಂತಂಬ್ರನ್ ಕೊಡು ಹುಟ್ಟಿಸಿ, ಅಂತಂಬ್ರ ಹುಟ್ಟಸಂದ ಅವ್ರನ್ನೂ ಹುಟ್ಟಿಸಿ ಬಿಟ್ಟು ಎಬ್ಬಿಸಿ ಬಿಟ್ಟ. ಹ್ಮ್ ಹ್ಞೂ
ಹಾ ಈಗ ಏನಂತ ಏನ್ ಮಾಡ್ತೀರಿ ನೋಡ್ರಿ ನೀವ.
ಒಂದಿಟ ಬಿ ಪಿ ಜಾಸ್ತಿ ಐತೆ ನನ್ನ ರಗತ್ ಕಡಿಮೆ ಐತಿ, ಅದಕ್ಕೆ ಅವನಕ್ಕಿಂತ ಮೊದಲು.
ಮತ್ ಕರ್ಗತ್ತಾಳ ನೋಡ್ಕಾಕಿ ಅದಕ್ಕೆ
ಹಂಗ ಹುರುಪ ಬರ್ತೈತಿ ಅಪ್ಪ. ಇಂತಾರ ನೋಡೋಣ, ಹೆಣ್ಣು ಆಡಾರ ನೋಡೋಣ, ನನಗೆ ಹುರುಪ ಬರ್ತೈತಿ ಭಾಳ.
ಅದಕ್ಕೆ ಅದಕ್ಕೆ ಇಲ್ಲಿ ಹೆಣ್ಣಿಗೆ ಗಂಡಿಗೆ ವ್ಯತ್ಯಾಸ ಹಿಂಗೈತಿ.
ಹೌದ ಆಯ್ತ್ರಲ್ಲ.
ಇನ್ನು ಭೂಮಿ ತಯಾರು ಮಾಡಿದಾತ.
ಹಾ ಹಾ ಹೌದ್.
ಇವತ್ತ ನಾವೊಂದು ಮಾತು ಹೇಳಿನಿ, ಬಸರು ಅಂದ್ರೆ ಏನ?
ಏನ?
ಏ ಬಸರು ಅಂದ್ರೆ ನೀ ಹೆಣ್ಣತ್ತ ನೀ ತಿಳಿದಿ ಮಾಸ್ತರ, ಹಂಗ ಅನ್ನಕ ಬರಂಗಿಲ್ಲ.
ಹೌದು. ಹಾ
ಬಸರು ಅಂದ್ರ ಉದಾಹರಣೆ ಕೊಟ್ಟಿನಿ ನಿನಗೆ.
ಹೌದ್ರಿ.
ಬಸರು ಅಂದ್ರ ಏ ಈಗ ಒಂದು ಚೀಲ ತುಂಬ್ತೀವಿ, ಒಂದು ಹತ್ತಿ ಚೀಲ ತುಂಬ್ತೀವಿ, ಗೊಂಜಾಳ ತುಂಬ್ತೀವಿ, ಅದು ಒಂದು ಬಸರು ತರಾನ ಅಂತ ನಿನಗೆ ಉದಾಹರಣೆ ಕೊಟ್ಟಿನಿ.
ಹೌದ್. ಹ್ಮ್
ಏ ಅದೇ ಹಂಗ ಬಸರು ಹಾಕತ್ತೀನಿ ನಿನಗೆ?
ತುಂಬಾನ ಅದು.
ನೀನು ಉದಾಹರಣೆಗಳ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಿನ್ನಲ್ಲಿದ್ರ ಆ ತರ ಮಾತಾಡ ಮಾಸ್ತರ.
ಹಾ ಹೌದ್ರಲ್ಲೇ.
ಶಕ್ತಿ ಇದ್ರ ಮಾತಾಡಬೇಡ. ಯಾಕಂದ್ರ ಆ ಚೀಲ ತುಂಬಿ ತುಂಬಿತ್ ಬ ಈಗ ಹೊಟ್ಟೆ ತುಂಬಿತಂದ್ರ ಹೊಟ್ಟೆ ತುಂಬತಿದ್ವಿ.
ಹಾ ತುಂಬೈತಿ ಪಾಟ್ಲಿ. ಹೌದು,
ಮತ್ತ ಗರ್ಭ ಧಾರಣ ಮಾಡಿರಂದ್ರ ಹೊಟ್ಲಿ.
ಪಾಟ್ಲಿ ಆಗಿಪ್ಪ.
ಮತ್ತ ಈಗ ಚೀಲ ತುಂಬೈತೆ ಅಂದ್ರ ತುಂಬೈತೆ ಅಂದ್ರ ಅದು ಒಂದು ಬಸ್ರಿನ ತರಾನ ಅಂತ ನಿನಗೆ ಹೇಳೇನ.
ಹಾ ಅದು ಒಂದ್ ತುಂಬುತ್ತೆ.
ಮತ್ ಚೀಲ ಚೀಲ ಬಸರು ಆಗೈತೆ ಅಂತ ನಿನಗೆ ಹೇಳೇನ.
ಇಲ್ಲ
ಚೀಲ ಬಸರು ಯಾಕೆ ಬಸರಿಗೆ ಏನು ಗಂಡುಗಳದಾರನ? ಚೀಲಿಗೆ
ಏನದಾರ ಏ ಬಸ್ರಿ ಗಿಡ.
ಪ್ಲಾಸ್ಟಿಕ್ ಚೀಲಿಗೆ ಒಬ್ರು ಗಂಡ ಬೇರೆ, ರಟ್ಟಿನ ಚೀಲಿಗೆ ಒಬ್ರು ಗಂಡ ಬೇರೆ, ಹಿಂಗಿರ್ತಾರ.
ಹಾ
ಯೋಚನೆ ನಾನು ಆಟ ಹತ್ತಿರ ಕೇಳ್ಬೇಡ. ನಾ ಏನು ಮಾತಾಡೇನ ಅನ್ನೋದು ಮೊದಲು ಲೀಗಲ್ವಾಗಿ ಅರ್ಥ ಮಾಡ್ಕೋ.
ಹಾ ಒಟ್ಟ ಏನ್ ಹೇಳ್ತಾರ ಅವ್ರು, ಒಟ್ಟ ಗಂಡಿನಿಂದ ಗಂಡ ಹುಟ್ಟಿರ್ಬೇಕ, ಹೆಣ್ಣಿನ ಕೂಣಿರಬಾರ್ದ, ಹೆಣ್ಣು ಮಕ್ಕಳ ಹಾಲು ಕುಡ್ದಿರಬಾರ್ದ, ಇಂಥವ್ರದ್ದು ಯಾರ ಇದ್ರ ಕೀರ್ತಿ ಬೆಳಸತ್ ನಮಗೆ ಹೇಳ್ತಾರ ಅವ್ರು.
ಹಾ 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 ಅಲ್ಲ, ಹಿಂಗ ಹಿಂಗ ಸೊಕಿನ ಹಾಕಿದ್ರ ಪಾರ್ವತಿನು ಹಿರಿಯಾರ ಕೆಟ್ಟ ಸೊಕಿನ ಹಾಕಿದ್ದಳ್ರಿ.
ಹೌದು ಕ್ಯಾಟ್. ಹೌದ್ರಿ.
ಇವ್ರು ಹೆಂಗದಾರಲ್ಲ, ಇವ್ರಿಗೈತೆ ಸೊಕಿನ ಹಾಕಿದ್ಳು.
ಹಾ ಬೆರಕಿ ಬಾಳ ಇದ್ರಕಿ.
ಹಾ ಬೆರಕ್ ಭಾಳ ಇದ್ರು ನಿನಗೈತಿ ಇಲ್ಲ, ನಿನಗೈತೆ ಎಲ್ಲ ಬೆರಕಿದ್ರು ಕರೆ, ಮೂಗು ಮಾಡಿದ್ದಿಲ್ಲ ಆಕಿದು.
ಹ್ಮ್ ಹ್ಮ್
ಅವಾಗ ಪರಮಾತ್ಮ ಕೇಳ್ತಾಳ, ಪರಮಾತ್ಮ ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ತಾನಂತಿ, ಹೆಂಗ ಹಾಕ್ತೀನಿ ನೋಡ್ಬೇಕಂದ್ರ.
ಏನತ್ರಿ? ಹೌದು ಹೌದ್ರಲ್ಲ.
ಅವಾಗ ಪರಮಾತ್ಮ ಅಂದ, ದೇವಿ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕುವಂತ ತಾಕತ್ತು ನನ್ನಲ್ಲಿ ಐತಿ.
ಹಾ ಹೌದಾ? ನನ್ನಲ್ಲಿ ಐತಿ.
ಕಲ್ಲಾಗಿರ್ತಕ್ಕಂಥ ಕಪ್ಪಿಗೆ ಸಹಿತ ಅನ್ನ ಹಾಕ್ತಾನ ನಾನು.
ಹೌದ್ರಲ್ಲ.
ಏ ಮುಡ್ದ ಅಂದ ಅಲ್ಲ, ಹೆಂಗ್ ಹಾಕ್ತೀನಿ ನೋಡಬೇಕಂದ್ರು ದೇವಿ ಅಂದವ.
ಹೌದ್ ಹೌದು. ಹಾ ಹಾ ಹೌದ್ ಹೌದ್.
ಬಿಟ್ಟು ಮನಿ ಬಿಟ್ಟು ಹೊಂಟ ಹಾಕಿ ಬರ್ತಾನ ಅಂತೇಳಿ. ಈಗೇನ್ ಮಾಡಿದ ಪಾರ್ವತಿ, ಹಂಗ ಹಾಕ್ತಾರ ಹಾಕ್ಲಿ ಮಗ ಅಂತೇಳಿ ಒಂದ್ ಇರ್ಬಿ ಹಿಡ್ಕೊಂಡಲ್ರಿ.
ಹಾ ಹಾ ಹೌದ್ರಿ.
ಇರ್ಬಿ ಹಿಡ್ಕೊಂಡ ಆ ಕೊಳ ಗುಂಡ್ಗಡಿಗಿತ್ತು, ಗುಂಡ್ಗಡಿಗೆ ಹಾಕಿ ಮುಚ್ಚಿಟ್ಕೊಂಡ್ ಕೂತ್ಳು.
ಹೌದ್. ಹಾ ಹಾ
ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿ ಮನಿಗೆ ಬಂದ ಪರಮಾತ್ಮ.
ಹೌದ್ರಿ.
ಏ ಪರಮಾತ್ಮ ಅಂದ್ರ ಅನ್ನ ಹಾಕಿ ಬಂದೇನಂದ್ರು.
ಹೌದ್. ಹಾ
ದೇವಿ ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಬಿಡಲಾರ್ದೆ ಅನ್ನ ಹಾಕಿ ಬಂದನಿ ದೇವಿ ಅಂದ.
ಹೌದು.
ಆ ಕಲ್ಲಾಗಿದ್ದ ಕಪ್ಪಿಗೆ ಸಹಿತ ಬಿಡಲಾರ್ದ ಅನ್ನ ಹಾಕಿನಿ ದೇವಿ ಅಂದ.
ಹಾಕೀನಿ.
ಹೆಂಗ್ ಹಾಕಿದೆ ನೋಡೋಣಗಪ್ಪ ಅನ್ನಕಿನ ಕೊಳಾಗಿನ ಗುಂಡಗಾಡಿ ಬಿಚ್ಕೊಂಡು ಮತ್ತೆ ಇಲ್ಲೊಂದು ಇರಿಬಿ ಐತಿ, ಈ ಇರಿಬಿಗೆ ಹಾಕಿದೆ ನೋಡ್ತಾನ ಗಪ್ಪಲ ಅಂದ್ರು.
ಹೌದು. ಹಾ ಹಾ
ಕೊಳಾಗಿನ ಗುಂಡಗಾಡಿಗೆ ಬಿಚ್ಚಿ ಪೆಡ್ಕಿ ತೆಗೆದು ನೋಡ್ತಾಳು, ಆ ಗುಂಡಗಾಡಿ ಒಳಗಿರ್ತಕ್ಕಂಥ ಇರಿಬಿ ಬಾಯಿ ಒಳಗ ಸಕ್ರೆ ಹಳ್ಳವನ್ನ ಹಿಡ್ತ ನೋಡು.
ಹೌದ್. ಹಾ ಹಾ ಸಬಾಸ್
ನೀ ಎಲ್ಲಿ ಮುಚ್ಚಿಟ್ಕೊಂಡ್ರು ಸಹಿತ ನಿನಗೆ ಅನ್ನ ಹಾಕ್ಯಾನ.
ಹಾಕ್ಯಾನ.
ಮತ್ ಗಂಡ ಕಡಿಮೆ ಹೆಂಗಾಯ್ತು ಮುಡ್ದಾರ?
ಏ ಎಲ್ಲ ಬೇಯ್ಬೇಡ ಹುಡುಗ, ಸಣ್ಣ ಹುಡುಗ ಪಾಪ.
ಹಾ ವಿಚಾರ ತಿಳ್ಕೊಳ, ಸಣ್ಣ ಹುಡುಗೈತಿ, ಅವನು ಗಾಡಿಗಳು ಎಂತ ಹೋದ ಗೊತ್ತಿಲ್ಲ, ಲೈಲನ್ ಗಾಡಿಗಳು
ಹ್ಮ್ ಏನ್ರಿ? ಹೌದು. ಹಾ ಗಾಡಿ ಮತ್ತೆ ಇರ್ಬೇಕ ಹಂಗ.
ನಾನ ಕೊಂಡು ಕೊಟ್ಟ, ನಾವು
ಹೌದಲ್ಲ? ನೀ ಬಾಳ ಅದಕ್ಕ
ಲೈಸೆನ್ಸ್ ತೆಗಿಸ್ಕೊಂಡು ಕೊಟ್ಟನಿ.
ಕೊಂಡಿ ಕೊಟ್ಟ ಕೊಟ್ಟ ಇಟ್ಟು ಕರ್ಗಾಗಿನಿ.
ಮತ್ತು ಹೊತ್ತಾಳ ನೋಡಪ್ಪ, ನೀ ಹೆಂಗ್ ಮಾಡ್ತೀನಿ ಮಾಡೇನ.
ಹ್ಮ್ ಆ ಹುಡುಗ ಗಾಡಿ ಕೊಂಡಿ ಕೊಟ್ಟ ಕೊಟ್ಟ ನೀ
ಆ ಹುಡುಗ ಕೊಟ್ಟ ಸಲಿಗೆ ನಿನಗೂ ಬಿದ್ದೈತಿ, ನಿಂದು ಐತಿ. ನೀನು ಆ ಹುಡುಗನ ಜೋಡಿ ಎಲ್ಲ ಹುಡುಕ ಹೋಗುತ್ತೆ.
ಅದಕ್ಕೆ ವ್ಯವಹಾರ ತಾತ್ಪರ್ಯ ಹೆಂಗೈತಿ, ತಕರಾರು ಮಾಡಿ ಏನ್ ಕೆನಾರು ಮಾಡಿ ಹೆಣ್ಣು ಹೆಚ್ಚು ಮಾಡಬೇಡ.
ಆ ಮಾಡಿ ಮಾಡ್ಬೇಡ.
ಇನ್ನೂ ಹಲವಾರು ವಿಷಯಗಳನ್ನು ಕೇಳ್ಯಾರ.
ಕೇಳ್ಯಾರ.
ಭೂಮಿಯನ್ನ ಯಾರು ಮತ್ತೆ ಹುಟ್ಸಿರು, ಯಾವ ತರನಾಗಿ ಹುಟ್ಸಿರು ಅನ್ನೋದು ಹೇಳಕ್ ಬರ್ತೈತಿ.
ಯಾರ
ಇವ್ ಭೂಮಿ ಹುಡ್ಸೋದು ಗೊತ್ತಿಲ್ರಿ, ಏನು ಮಾಡೋದು ಗೊತ್ತಿಲ್ಲ.
ಎಲ್ರಿ ಹರಗುದ್ ಗೊತ್ತಿಲ್ಲ, ಬೀಜ ಬಿಡುದು ಗೊತ್ತಿಲ್ಲ, ನೀರ್ ಹಾಸುದು ಗೊತ್ತಿಲ್ಲ, ಎಲ್ಲ ನಾವು ಮಾಡೋರು.
ಮತ್ತೆ ಹೆಣ್ಮಕ್ಳು ಇವ್ರು ಏನ್ ಮಾಡ್ತಾರೆ?
ಇವ್ರೇ ಮಾಡ್ತಾರ್ರಿ.
ಡ್ರಿಪ್ ಮಾಡ್ರು ನಾವು ಮಾಡೋರು, ಬಟನ್ ಬಡದ್ರು ನಾವು ಮಾಡ್ಯಾವ್ರು.
ಏಪ ಟ್ರಿಪ್ಪರ್ ಬಡಿ, ಬಟಾನರ ಬಡಿ, ಒಂದ್ ವರ್ಷ ಬಿಟ್ಟಿವಂದ್ರ ಏನಾಕೈತಿ? ಹರಗುದು ಬಿತ್ತುದು
ಎಲ್ಲ ಜವಳಿ ಬೀಳ್ತೈತ್ರಿ, ಭಿಕ್ಷೆ ಕಟ್ಟಿ ಹೇಳಕ್ ಹತ್ತಾವ.
ಜಾಲಿ ಕಂಟಿ ಬೀಳ್ತೈತ್ರಿ.
ಅದಕ್ಕ ನಿನ್ನ ಭೂಮಿಗೆ ಬಸವಣ್ಣಪ್ಪ ಕಾಲಿಟ್ಟಾಗ ನಿನ್ನ ಭೂಮಿ ಸ್ವಚ್ಛ ಆಗ್ತದ.
ಹಾ ಹಾ ಹೌದು, ಹೆಪ್ಪ ಹೆಪ್ಪ ಕೊಟ್ಟ.
ನಿನ್ನ ಮೂಗ ಸುಮ್ಮನೆ ಹಾಕ.
ಏ ಆಕಾಶ ಭೂಮಿ ಎದೆದೆಲ್ಲ ಸೇಮೆ, ಹೇಳ್ತೀನ್ರಿ ಕೇಳಬೇಕ್ರಿ ದೈವ ಅಲ್ಲ. ಹೌದು ಹೇಳ್ತೀನಿ ಕೇಳಬೇಕ್ರಿ ದೈವ ಅಲ್ಲ.
ಆ
ಏ ಎದೆದಿಲ್ಲ ಮುಗಿಲ ಎದೆದಿಲ್ಲ ಸೆಡಲ, ಎದೆದಿಲ್ಲ ಮುಗಿಲ ಎದೆದಿಲ್ಲ ಸೆಡಲ, ಪ್ರಥಮ್ ಗೆತ್ರಿ ಬೈಲಿಗೆ ಬೈಲ.
ಹಾಗೆಯ
ಏ ಎದೆದಿಲ್ಲ ಮುಗಿಲ ಎದೆದಿಲ್ಲ ಸೆಡಲ, ಪ್ರಥಮ್ ಗೆತ್ರಿ ಬೈಲಿಗೆ ಬೈಲ.
ಹಾಗೆಯ
ನೀರ ಸೊನ್ನೆದಿಂದ ಸೊನ್ನೆ ಹುಟ್ಟಿತು, ನೀರ ಸೊನ್ನೆದಿಂದ ಸೊನ್ನೆ ಹುಟ್ಟಿತು, ನೀರ ಸೊನ್ನೆದಿಂದ ಸೊನ್ನೆ ಹುಟ್ಟಿತು.
ಸೊನ್ನೆ ಏದಿಂದ
ಏ ನೀರ ಸೊನ್ನೆದಿಂದ ಸೊನ್ನೆ ಹುಟ್ಟಿತು, ಸೊನ್ನೆದೊಳಗ ಮುಗುಲ ಹುಟ್ಟೈತಲ್ಲ. ಹೌದು ಸೊನ್ನೆದೊಳಗ ಮುಗುಲ ಹುಟ್ಟೈತಲ್ಲ.
ಆ
ಏ ಮುಗುಲಿನ ಒಳಗ ಗಾಳಿ ಹುಟ್ಟೈತ್ರಿ, ಮುಗುಲಿನ ಒಳಗ ಗಾಳಿ ಹುಟ್ಟೈತ್ರಿ, ಗಾಳಿ ಒಳಗ ಅಗ್ನಿ ಹುಟ್ಟೈತಲ್ಲ, ಹುಟ್ಟಿ ಬಂದೈತಲ್ಲ.
ಹಾಗೆಯಾಗ ಹಾಗೆಯ
ಏ ಮುಗುಲಿನ ಒಳಗ ಗಾಳಿ ಹುಟ್ಟೈತ್ರಿ, ಗಾಳಿ ಒಳಗ ಅಗ್ನಿ ಹುಟ್ಟೈತಲ್ಲ, ಹುಟ್ಟಿ ಬಂದೈತಲ್ಲ.
ಹಾಗೆಯಾಗ ಹಾಗೆಯ
ಅಗ್ನಿಯ ಒಳಗ ನೀರ ಹುಟ್ಟೈತ್ರಿ, ಅಗ್ನಿಯ ಒಳಗ ನೀರ ಹುಟ್ಟೈತ್ರಿ, ಅಗ್ನಿಯ ಒಳಗ ನೀರ ಹುಟ್ಟೈತ್ರಿ. ಏ ಅಗ್ನಿಯ ಒಳಗ ನೀರ ಹುಟ್ಟೈತ್ರಿ, ಭೂಮಿ ಗಟ್ಟಿ ಆತ ಸುತ್ತಲೆಲ್ಲ. ಹೌದು ಭೂಮಿ ಗಟ್ಟಿ ಆತ ಸುತ್ತಲೆಲ್ಲ.
ಏಳ ಸಮುದ್ರ ಮುನ್ನೂರ ಅರವತ್ತ ನದಿಯ, ಏಳ ಸಮುದ್ರ ಮುನ್ನೂರದ ಅರವತ್ತ ನದಿಯ ಆದುವ ನೋಡ ತಂಗಿ ಸುತ್ತಲೆಲ್ಲ.
ಹಾಗೆಯಾಗ ಹಾಗೆಯ
ಏಳ ಸಮುದ್ರ ಮುನ್ನೂರದ ಅರವತ್ತ ನದಿಯ ಆದುವ ನೋಡ ತಂಗಿ ಸುತ್ತಲೆಲ್ಲ.
ಹಾಗೆಯಾಗ ಹಾಗೆಯ
ಇಂದ್ರಲೋಕ ಆದಿತ ಮ್ಯಾಲಕ ಆದಿತ ಮ್ಯಾಲಕ ಮ್ಯಾಲಕ ಆದಿತ ಮ್ಯಾಲ.
ಮ್ಯಾಲಕ
ಸೂರ್ಯ ಚಂದ್ರನ ಬೆಳಕ ಬಿತ್ತ ಕುಲ್ಲ ಹೋಗಿ, ಸೂರ್ಯ ಚಂದ್ರನ ಬೆಳಕ ಬಿತ್ತ ಕುಲ್ಲ ಹೋಗಿ. ಇಪ್ಪತ್ತೇಳ ನಕ್ಷತ್ರದ ಮಿಗಿಲ ತಂಗ್ಯವ ಮಿಗಲ ಕೆಳ ಮಿಗಲ ತಂಗ್ಯವ ಮಿಗಲ. ಗೊಳ್ಳು ಹೊಡೆದಂಗ ಆತ ನೋಡ ಸೇಡಲ, ಗೊಳ್ಳು ಹೊಡೆದಂಗ ಆತ ನೋಡ ಸೇಡಲ. ತಿಳಿಲಾರದೊಂದ ತೆಕ್ಕೆ ಕೇಳತಿ, ತಿಳಿಲಾರದೊಂದ ತೆಕ್ಕೆ ಕೇಳತಿ, ತಿಳಿಲಾರದೊಂದ ತೆಕ್ಕೆ ಕೇಳತಿ. ಏ ತಿಳಿಲಾರದೊಂದ ತೆಕ್ಕೆ ಕೇಳತೆ ಆಗುದಲ್ಲ ತಂಗಿ ಹಗಲೆಲ್ಲ, ಹೌದು ಆಗುದಲ್ಲ ತಂಗಿ ಹಗಲೆಲ್ಲ.
ಆಗೋದಲ್ಲ ತಂಗಿ ಹಗಲೆಲ್ಲ, ಆಗೋದಲ್ಲ ತಂಗಿ ಹಗಲೆಲ್ಲ. ಆ
ಏ ಎದೆದೆಲ್ಲ ಮಗೆಲ ಎದೆದೆಲ್ಲ ಸೆಡಲ ಬರ್ತ ಮೇತ್ರೆ ಬೈಲಿಗೆ ಬೈಲ.
ಬೈಲಿಗೆ ಬೈಲಾಗಿಯಗ ಯಾಗಿಯಗ ಆಗಿಯ ಏ ಎದೆದೆಲ್ಲ ಮಗಿಲ ಎದೆದೆಲ್ಲ
ಏ ಎದೆದೆಲ್ಲ ಮಗೆಲ ಎದೆದೆಲ್ಲ ಸೆಡಲ ಬರ್ತ ಮೇತ್ರೆ ಬೈಲಿಗೆ ಬೈಲ.
ಬೈಲಿಗೆ ಬೈಲಾಗಿಯಗ ಯಾಗಿಯಗ ಏ ಆ
ಆಗಿಯಗ
ಇದ್ದಿದ್ದಿಲ್ಲ ಮುಗಿಲ, ಇದ್ದಿದ್ದಿಲ್ಲ ಶಿಡ್ಲ.
ಪ್ರಥಮ ಇತ್ರಿ ಬೈಲಿಗೆ ಬೈಲ.
ಪ್ರಥಮ ಎತ್ತೋ ಬೈಲಿಗೆ ಬೈಲ, ಬೈಲಿಗೆ ಬೈಲಿ ನಿರ್ಬೈಲಿದ್ದಾಗ ಪರಮಾತ್ಮ ಒಬ್ಬನೇ ಅದಾನ.
ಹೌದು. ಹಾ ಹಾ ಅದಾನ.
ಅದಕ್ಕೆ ಹೆಂಗಪ್ಪ ಅಂದ್ರ ಪರಮಾತ್ಮ ಹೆಂಗದಾನಪ್ಪ ಅಂದ್ರ ಸಾವಿರ ಕುರಿ ಒಳಗ ಟಗರು ಒಂದೇ ಇದ್ದಂಗ ಅದಾನ ನಮ್ಮ ಅಪ್ಪ.
ಹೆಂಗ್ರಿಪ್ಪ ಹೆಂಗದಾನ್ರಿ? ಹೌದು, ಬಿಳಿ ಮೀಸಿ ಟಗರ್ ಹೆಂಗ್ ಕೂತೈತ್ ನೋಡಲ್ಲಿ ಹಿಂದ ಯಾಕ ಮುಂದ.
ಆ ಸಾವಿರ ಏಯ್ ಸಾವಿರ ಕುರಿ ಒಳಗ ಟಗರು ಒಂದ ಇದ್ದಂಗ ಅನ್ನೋ ಮಾತ.
ಹಾ ಹಾ ಹೌದು,
ಅದ ಒಂದು ನೂರು ಟಗರಿನಾಗ ಒಂದು ಕುರಿ ಇದ್ರ ಗತಿ ಏನಾಕೈತಿ?
ಬ್ಯಾತೈತಿ.
ವಿಚಾರ ತಿಳ್ಕೊ, ತಾತ್ಪರ್ಯ ಅಷ್ಟ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹಾ ಬ್ಯಾಡ.
ಯಾಕಪ್ಪ ಅಂದ್ರ ಸಾವಿರ ಕುರಿ ಒಳಗ ಟಗರು ಒಂದ ಇದ್ದಾಗ ಯಾರಿಗಂದ್ರಪ್ಪ ಅಂದ್ರ ನಮ್ಮಪ್ಪ ಕೃಷ್ಣ ಪರಮಾತ್ಮಗಂದಾರ.
ಹಾ ಯಾರಿಗಂದಾರಪ್ಪ? ಹೌದ್ರಲ್ಲ, ಕಿಸನ ಯಾಕಂದಾರ?
ಯಾಕ್ ಯಾಕಂದಾರಪ್ಪ ಅಂದ್ರ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಕೃಷ್ಣ ಪರಮಾತ್ಮಗೆ ಹೆಂಡ್ರ ಆ ಅವಾಗ ಇದ್ರು.
ಅದಾರಲ್ಲ. ಹೌದು ಹೌದು,
ಅದಕ್ಕೆ ಸಾವಿರ ಕುರಿ ಒಳಗೆ ಟಗರ ಒಂದ ಇದ್ದಂಗ ನಮ್ಮ ಅಪ್ಪ ಅಂತ ಹೇಳ್ಯಾರ.
ಒಟ್ರು ಸಮಾಧಾನ ಮಾಡ್ಯ ನಾವು.
ಏಯ್ ಅದಕ್ಕೆ ವಿಚಾರ ತಿಳ್ಕೊ.
ಹ್ಮ್ ಹೌದ್
ಯಾಕೆ ಹೆಂಗ ಹೆಂಗ ವಿಚಾರ ಅಂದ್ರೆ ತ್ರಿಲೋಕ ಸಂಚಾರ ಮಾಡುವಂತ ನಾರದ ಮುನಿ ಕೇಳ್ದ, ಕೃಷ್ಣ ಇಷ್ಟೆಲ್ಲ ಹೆಂಡ್ರ ಮದ್ವೆಯಾಗಿ ಇವರೆಲ್ಲ ಹೆಂಡ್ರದಾರು, ಇವ್ರನ್ನೆಲ್ಲ ನೋಡ್ಕೊಳ್ಳೋದು ನಿನಗೆ ಯಾವಾಗ ಆಕತಿ?
ಹೆಂಗ್ರಿ? ಹೌದ್ರಿ. ಹಾ ಹಾ ಹೌದು, ಅದಾರ. ಹೌದು
ಅದ್ರಾಗ ನನಗೊಂದು ಕೊಡು, ನಾನು ತಗೊಂಡ್ ಮದ್ವೆ ಹಾಕ ನಾವು.
ಹೌದ್ರ.
ಇಲ್ಲ ನಾರದ ಅಂದ.
ಆ
ಅಲ್ಲೋ ನಿನಗೆ ಯಾಕೆ ದುರ್ಬುದ್ಧಿ ಬತ್ತು, ನೀ ಸನ್ಯಾಸಿ ಭಾವ ತ್ರಿಲೋಕ ಸಂಚಾರ ಮಾಡುವಂತವ್ ನೀನು, ಇಂಥ ಬುದ್ಧಿ ನಿನ್ಗೆ ಯಾಕೆ ಬತ್ತು ಅಂತ ಕೇಳ್ದ.
ಇಂಥದ್ ಯಾಕ? ಹಾ ಹೌದು
ಇಲ್ಲ ಭಗವಂತ ಕೊಟ್ಟಾರ ನೋಡ್ಲಾ ಒಂದಂದ.
ಹೌದು.
ಸರಿಪ ನೀ ಎಲ್ಲ ಹೇಳುದು ಬರಬರೀತಿ, ಅಟ್ರು ಅಳು ತಾಕತ್ ನನಗಿಲ್ಲ ಅಂತ ನೀ ತಿಳ್ಕೊಂಡಿ.
ಹಾ ಹಾ ಇಲ್ಲ ನೀ ತಿಳ್ಕೊಂಡಿ.
ಹೋದ್ರೆ ಯಾಕೆ ಹೋಗ್ಲಿಕ್ಕ ಹದಿನಾರು ಸಾವಿರದ ಒಂದೂರ ಎಂಟು ಮಂದಿ ನನಗೆ ಹೆಂಡ್ರದಲ್ಲ, ಇವತ್ತು ನಾ ಯಾರ ಮನ್ಯಾಗ ಇರೋದಿಲ್ಲ, ಆಕಿನ ತಗೊಂಡ್ ಹೋಗಿನಿ ನಾವು.
ಹೌದು ಅದಾರ. ಹೌದು. ಹೌದ್ರಲ್ಲಿ.
ಅಂದ್ರೆ ಅವನ ಮಾತಿಗೆ ಉತ್ತರ ಕೊಡ್ಬೇಕಾಗಿತ್ತು.
ಹೌದಾ?
ಹಾ, ಆಕಿನ ಆಕಿನ ತಗೊಂಡ್ ಹೋಗಿ ಮದ್ವೆ ಆಗೋಗಂದ.
ಹೌದು.
ಆ ಟೈಮ್ನಾಗ ಏನ್ ಮಾಡಿದ ನಾರದ ಮುನಿ ಖುಷಿ ಆಯ್ತು.
ಏನ್ ಮಾಡ್ಯಾನ? ಏ ಯಾವ್ದಾರ ಮೂಲ್ಯಾಗಿಂದು ಎಸ್ಕೇಪ್ ಮಾಡ್ಬೇಕಂದ
ಅಟ್ರೂಮ್ನಾಗ ಹೆಂಗಿರ್ತಾನ ಮಗ ಇವ ಎಕ್ದಮ್ ನಾವು ಎದು ಬೇಕದ್ ಮಾಡಿದ. ಅವಾಗ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಮನಿ ಎಲ್ಲ ಸುತ್ತಾಕಿ ಸುತ್ತಾಕಿ ನಾರದ ಮನಿ ನೋಡ್ತಾನ.
ನೋಡ್ತಾನ. ಹೌದು.
ಯಾರ ಮನಿ ಒಳಗೆ ಹೊಕ್ಕಲ್ಲ ಅವ್ರ ಮನಿ ಒಳಗೆ ಕೃಷ್ಣ ಪರಮಾತ್ಮ ಇರತ್ತಾನ.
ಹಾ ಹಾ. ಓಂ ನಮ ಶಿವಾಯ.
ಅದಕ್ಕ ಹದಿನಾರು ಸಾವಿರ ಹೆಂಡ್ರಿಗೆಲ್ಲ ಗಂಡ ಆಗಿರ್ತಕ್ಕಂಥವ ಕೃಷ್ಣ ಪರಮಾತ್ಮ.
ಹಾ ಹಾ. ಹೌದ್ ಅದಾನ್ರಲ್ಲೇ.
ನಾನು ಇದು ಹದಿನೆಂಟು ಪುರಾಣದಾಗಾದ್ರೂ ಸಿಗ್ತೈತಿ, ಇದು ನೋಡಾಕ ಲೌಕಿಕದಾಗಾದ್ರೂ ಸಿಗ್ತೈತಿ.
ಸಿಗತೈತ್ರಲ್ಲೇ, ಸಿಗತೈತಮ್ಮ.
ಆ ಅದಕ್ಕಾಗಿ ಇನ್ನು ಬಹಳ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ.
ಹೌದ್ರಿ. ಹಾ. ಇಲ್ಲ.
ಯಾಕಂದ್ರೆ ನಿನ್ನ ಹೆಣ್ಣು ಹೆಚ್ಚಾಗಕ್ಕೆ ಸಾಧ್ಯ ಇಲ್ಲ ಮಾಸ್ತರ.
ಇಲ್ರಿ.
ಇವತ್ತ ಜಗತ್ತಿನಾಗ ಹೆಣ್ಣಿಗೆ ಗಂಡಿಗೆ ಬಹಳ ವ್ಯತ್ಯಾಸ ಐತಿ.
ಹಾ. ಐತ್ರಿ.
ಅದಕ್ಕೆ ಇನ್ನು ಬಹಳ ಮಾತಾಡೋದು ಬೇಡ.
ಇನ್ನೊಂದ್ ಎರಡು ಹಾಡಿಸಿಂದ ಮಂಗಳಾರತಿ ಮಾಡಾಕ ಅನುಮತಿ ಕೇಳ್ರಿ.
ಹಿರ್ಯಾರ ಹಿರ್ಯಾರ ನಾವು ಅತನಿಗೆ ಹೋಗ್ಬೇಕ್ರಿ, ಅತನಿಗೆ ಹೋಗ್ಬೇಕು.
ಹೌದ್ರಿ.
ಇನ್ನೊಂದು ಕ್ಯಾಲಿ ಹಾಡ್ತೀವಿ, ಹಾಡಿ ಮಂಗಳಾರತಿ ಮಾಡ್ತೀವಿ.
ಹಾ.
ಎಲ್ಲಿದಾರೆ ಹಿರಿಯಾರು? ಎಲ್ಲಪ್ಪನ ಎಲ್ಲಿ ಹೋದಿ? ದುರ್ಗಾಪ್ಪನ ಬಾಯ್ಲಿ ಮುಂದೆ ಬಾಯ್ಲಿ.